हेल्प डेस्केमा आपण बगाते जामा, आपण opinion, whatever it is, let the
ನಮ್ಮ ಬಂಜಾರ ಸಮುದಾಯದ ಎಲ್ಲ ಸಂಘಟನೆಗಳು ಇವತ್ತು ಸೇರಿ ಒಳ ಮೀಸಲಾತಿ ಬಗ್ಗೆ ಚರ್ಚಿಸೋದಕ್ಕೆ ಸಭೆ ಕರೆದಿದ್ದರು. ನಾನು ಕೂಡ ಭಾಗವಹಿಸಿದೆ. ಪ್ರಮುಖವಾಗಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ ನಮ್ಮ ಸಮುದಾಯಕ್ಕೆ ಮಾರಕವಾಗಿದೆ ಅಂಥೇಳಿ ಎಲ್ಲರೂ ಚರ್ಚೆ ಮಾಡಿದ್ದಾರೆ. ಹೇಗೆ ಅಂದರೆ, ಈಗ 2011ರ ಜನಗಣತಿ ಪ್ರಕಾರ ನಾವು 11ರಿಂದ 12 ಲಕ್ಷ ಇದ್ವಿ. ಈಗ ಬರೀ 14,05,000 ಆ ಥರ ಏನೋ ತೋರಿಸ್ತಾ ಇದ್ದಾರೆ. ಅದರಿಂದ 10% ಥರ ಲೆಕ್ಕ ತೊಗೊಂಡ್ರು. ಈಗ ನಾವು ವಲಸೆ ವೃತ್ತಿಯವರು, ಗೋವಾದಲ್ಲಿ 70,000 ಜನ ವಲಸೆ ಇರ್ತಾರೆ, ಜನ ಅಲ್ಲಿದ್ದಾರೆ ಆಲ್ರೆಡಿ. ಆ ಥರ ಎಲ್ಲ ರಾಜ್ಯದಲ್ಲೂ ವಲಸೆ ಹೋಗಿರೋದು ಲೆಕ್ಕ ಹಾಕ್ಕೊಂಡ್ರು 3-4 ಲಕ್ಷ ಜನ. ಒಟ್ಟಾರೆ ಇನ್ನೊಂದು 6 ಲಕ್ಷ 10 ಲಕ್ಷದಷ್ಟು ಜನಸಂಖ್ಯೆ ಕಡಿಮೆ ಬರ್ತಾಯಿದೆ ನಮ್ಮದು ಅನ್ನೋವಂಥದ್ದು ವಾದ ಆಗಿದೆ. ಇನ್ನೂ ವಿಶ್ವವಿದ್ಯಾಲಯಗಳ ಮಟ್ಟದಲ್ಲಿ ಶಿಕ್ಷಣದಲ್ಲಿ ನೋಡಿದಾಗ 2011ರಲ್ಲಿ ಅವರೇ ಹೇಳೋ ಹಾಗೆ ಟೋಟಲ್ ಎಜುಕೇಷನ್ 75.6% ಇರೋದು. ಅದರಲ್ಲಿ SC ಅವ್ರಿಗಿರೋದು 66.33. ಆ ಪ್ರಕಾರ 66% ಅಂದಾಗ ನಾವು SC ಛಲವಾದಿಗಳು, ಮಾದಿಗರು, ಕೊರ್ಚ, ಕೊರ್ಮ, ಬೋವಿ, ಲಂಬಾಣಿ ಎಲ್ಲರೂ ಈಕ್ವಲ್ ಆಗೇ ಅಷ್ಟರ ಒಳಗೆ ಬರಬೇಕು. ಆದರೆ ಈ ವರದಿನಲ್ಲಿ ಬಂಜಾರರು ಹೈಯೆಸ್ಟ್ ಎಜುಕೇಟೆಡ್ ಅನ್ನೋದನ್ನು ತೋರಿಸಿರೋದು ಅವೈಜ್ಞಾನಿಕವಾಗಿದೆ ಅಂಥೇಳಿ ಚರ್ಚೆ ಆಯಿತು. ಹಾಗೆ ಸಾಕಷ್ಟು ವಿಷಯಗಳು ಇವತ್ತು ವಿಶ್ವವಿದ್ಯಾಲಯಗಳಲ್ಲಿ ಉನ್ನತ ವ್ಯಾಸಂಗದಲ್ಲಿರುವಂಥವ್ರ ಸಮೀಕ್ಷೆಯನ್ನು ತಗೊಳ್ಳುವಾಗ 2024-25 ಮಾತ್ರ ತೆಗೆದುಕೊಂಡಿದ್ದಾರೆ. ಹಾಗೆ ತಗೊಳ್ಳೋದಾದರೆ ಕಳೆದ 50 ವರ್ಷದಿಂದ ತಗೋಬೇಕಾಗಿತ್ತು, 20 ವರ್ಷ ತಗೋಬೇಕಾಗಿತ್ತು, ಇಲ್ಲ ಕನಿಷ್ಠ 10 ವರ್ಷದಾರು ಸಮೀಕ್ಷೆಗೆ ತಗೋಬೇಕಾಗಿತ್ತು. ಸಮಯದ ಅಭಾವ ಇದೆ ಅಂತ ಪ್ರಸ್ತುತ ಸಾಲನ್ನು ತಗೊಂಡು ಇವರೆಲ್ಲ ಎಜುಕೇಷನಲ್ಲಿ, ಹೈಯರ್ ಎಜುಕೇಷನಲ್ಲಿ ಮುಂದೆ ಇದ್ದಾರೆ ಅನ್ನೋದನ್ನು ಹೇಳಿರೋದು ಅವೈಜ್ಞಾನಿಕ ಅಂತ ಚರ್ಚೆ ಆಯಿತು. ಹೀಗೆ ಹಿಂದುಳಿದ ವರ್ಗಗಳ ಪಟ್ಟಿಗೆ ಪರೋಕ್ಷವಾಗಿ ಸೂಟ್ ಆಗೋ ಹಾಗೆ ವ್ಯವಸ್ಥಿತವಾಗಿ ನಮ್ಮನ್ನು SC ಪಟ್ಟಿಯಿಂದ ತೆಗೆಯೋದಕ್ಕೆ ಇಲ್ಲಿ ಒಂದು ರೀತಿಯ ಪರೋಕ್ಷ ಹುನ್ನಾರ ನಡೆದಿದೆ ಅನ್ನೋದು ಚರ್ಚೆ ಆಯಿತು.
ಸರ್ಕಾರಕ್ಕೆ ನಿಮ್ಮ ಬೇಡಿಕೆ ಏನಂತ ಹೇಳ್ತೀರಾ ಸರ್?
ಈಗ ಸರ್ಕಾರಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಈ ವರದಿ ಅವರು ಕಡಿಮೆ ಅವಧಿನಲ್ಲಿ ಮಾಡಿದ್ದಾರೆ, ತರಾತುರಿಲಿ ಮಾಡಿದ್ದಾರೆ, ಅವ್ರಿಗೆ ಸಿಕ್ಕ ಮಾಹಿತಿಯನ್ನು ಆಧರಿಸಿ ತಕ್ಷಣದಲ್ಲಿ ಮಾಡಿದ್ದಾರೆ. ಅದನ್ನು 16ನೇ ತಾರೀಕು ಸಭೆ ಕರೆದಿದ್ದಾರೆ. ಎಲ್ಲ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಸಭೆಯಲ್ಲಿ ನಮ್ಮ ಪ್ರತಿನಿಧಿಗಳು ಇದನ್ನು ವ್ಯವಸ್ಥಿತವಾಗಿ ಅದನ್ನು ಪ್ರೆಸೆಂಟ್ ಮಾಡಬೇಕು ಅಂತ ಪ್ರತಿನಿಧಿಗಳು ನಮ್ಮಲ್ಲಿಲ್ಲ ಪ್ರೆಸೆಂಟ್ ಮಾಡೋ ಅಂಥವ್ರು. ಹಾಗಾಗಿ ನಮ್ಮ ಪ್ರತಿನಿಧಿಗಳು ಇಲ್ಲಿ ಮುಖ್ಯಮಂತ್ರಿಗಳೇ ಆಗಿರೋದ್ರಿಂದ ಅವರೇ ಸೂಕ್ತವಾದ ನಿರ್ಧಾರವನ್ನು ತಗೋಬೇಕು. ಇವುಗಳೆಲ್ಲ ಈ ಥರದ ಸಾಕಷ್ಟು ಸಮಸ್ಯೆಗಳಿದೆ. ಜನಸಂಖ್ಯೆಯಲ್ಲಿ ಸಮಸ್ಯೆ ಇದೆ. ಆಮೇಲೆ ಬೇರೆ ಛಲವಾದಿ ವಲಯ AD, AK ಇವೆಲ್ಲ ಬೈಫರ್ಗೇಷನ್ ಮಾಡಿ ಅವ್ರಿಗೆ ಹೆಚ್ಚಿನ ಪರ್ಸೆಂಟೇಜ್ ಕೊಟ್ಟಿರೋವಂಥದ್ದು.
ನಿಮಗೆ ಎಷ್ಟು ಪರ್ಸೆಂಟೇಜ್ ಬೇಕು ಅಂತ?
ನಮಗೆ ಕನಿಷ್ಠ ಈಗ 4.5ರಲ್ಲಿ ಅಲೆಮಾರಿಗಳು ದೊಡ್ಡ ಸಮುದಾಯ ಇದೆ ಇಲ್ಲಿ. ನಮ್ಮ ಬಂಜಾರರು ಎಲ್ಲರನ್ನೂ ಸೇರಿಸಿರೋದ್ರಿಂದ ಕನಿಷ್ಠ ಪಕ್ಷ 6ರಿಂದ ಹೆಚ್ಚು ಪರ್ಸೆಂಟೇಜ್ ನಮ್ಗೆ ಬಂದರೆ ನಮ್ಮವ್ರಿಗೆ ನ್ಯಾಯ ಸಿಕ್ಕಿದಂಗೆ ಆಗುತ್ತೆ. ಈಗ ಕೊಟ್ಟಿರೋ ಪರ್ಸೆಂಟೇಜ್ ತೀರಾ ಕಡಿಮೆ ಇದೆ ಅನ್ನೋ.
ಈಗ ಎಷ್ಟು ಕೊಟ್ಟಿದ್ದಾರೆ?
4.5, 4 ಬರುತ್ತೆ, 5 ಬರೋಲ್ಲ. ಹಿಂದೆ BJP ಗೌರ್ಮೆಂಟಲ್ಲಿ 4.5 ಇತ್ತು, ಈಗ 4 ಆಗಿರೋದು. ಅದು ದೊಡ್ಡ ಚರ್ಚೆ ಆಯ್ತು ಇವತ್ತು.
ಇವಾಗ ನೀವು 6 ಕೇಳ್ತಾ ಇದ್ದೀರಾ.
ಕನಿಷ್ಠ 6 ಆದರೂ ಕೊಡಬೇಕು. ಜನಸಂಖ್ಯೆ ನಮಗೆ ಜಾಸ್ತಿ ಇದೆ, ಯಾಕಂದರೆ ವಲಸೆ ಹೋದವ್ರನ್ನ ತಗೊಂಡಿಲ್ಲ. ಕೆಲವು ಕಡೆ ನಮ್ಗೆ ಗೊತ್ತಿರೋ ಹಾಗೆ AK AD ಅಂತ ಬರ್ಸ್ಬಿಟ್ಟಿದ್ದಾರೆ ನಮ್ಮವರು. ಆಮೇಲೆ ಅದರ ಕೆಟಗರಿ ಒಳಗೇ ಬಂಜಾರನ ತಗೊಂಡಿರೋದ್ರಿಂದ ಅದು ಪೂರ್ಣ ಪ್ರಮಾಣದಲ್ಲಿ ಸಮೀಕ್ಷೆ ಆಗಿಲ್ಲ. ನಮ್ಮಲ್ಲಿ ಎಜುಕೇಟೆಡ್ ಕಡಿಮೆ, ಆನ್ಲೈನ್ನಲ್ಲಿ ಪ್ರಶ್ನೆ ಮಾಡೋರಿಲ್ಲ, ಕೇಳೋರಿಲ್ಲ, ದಾಖಲಿಸೋರಿಲ್ಲ. ಹಾಗಾಗಿ ಅನ್ಯಾಯ ಆಗಿದೆ. ಇದು ನಮ್ಮ ಭವಿಷ್ಯದ ದೃಷ್ಟಿಯಿಂದ, ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಇದನ್ನು ನ್ಯಾಯ ಒದಗಿಸ್ಬೇಕನ್ನೋದು ನಮ್ಮ ಬೇಡಿಕೆ.
ತಮ್ಮ ಹೆಸರು ಹೇಳಿ sir.
Doctor AR Govind Swami, ನಾನು ಚೇರ್ಮನ್ನು ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ. ನನ್ನನ್ನು ಕೂಡ ಆಹ್ವಾನಿಸಿದರು. ಇಷ್ಟು ಮಾಹಿತಿ ನನಗೆ ಅಲ್ಲಿ ಬಂದಿದ್ದು, ಇನ್ನೂ ಬೇಕಾದಷ್ಟು ಚರ್ಚೆ ನಡೀತಾ ಇದೆ. ಸಂಜೆ ಅಷ್ಟೊತ್ತಿಗೆ ಅದೊಂದು ಪಿಕ್ಚರ್ ಬರುತ್ತೆ, ನಮಗೆ ಹೆಚ್ಚಿನ ಮಾಹಿತಿ ನಾನು ಕೊಡ್ತೀನಿ ನಿಮಗೆ. ಧನ್ಯವಾದ.
Thank you sir.
Adopt किदे वो सर्वे, वो मेथड में सर्वे कंप्लीट कैप्चर भी काई वो काय प्रोजेक्ट करने से अपने पॉपुलेशन, वो पॉपुलेशन है ना आपण ಒಪ್ಪೆ जाय काय आपण ಒಪ್ಪ नहीं करता नहीं तो कसे ಒಪ್ಪ नहीं काय।